ನಮ್ಮ ತಂಗಿ ಸಂಚಾರ ಬಿಡತ್ ನಿನಗೆ ಹೇಳಿದ್ನಿಲ್ಲ, ಮತ್ತ ಆಕಿನ ಮಾತಾಡ್ಸಕತ್ಯಾ? ನೀ ಬದಿ ಕುಳಿಬೇಕಾದ್ರೆ ನಮ್ ತಂಗಿನ ಬಿಡ್ಬೇಕ.
ಆಗೋದಿಲ್ಲ. ನೀ ನನ್ನ ಕೊಂದ್ರು ಪಾರುನ್ ಬಿಟ್ಟು ಇರೋದಾಗೋದಿಲ್ಲ. ಪಾರುನ್ ಬಿಟ್ಟು ಇರೋದಾಗೋದಿಲ್ಲ.
ನಮ್ ತಂಗಿನ ನಮ್ಮ ಮಾವನ್ ಜೊತೆ ಮದ್ವಿ ಮಾಡಾಕತ್ತೀನಿ. ನೀವ್ ಇದ ನಡ್ಸಿದ್ರಂದ್ರ ಇಬ್ಬರನ್ನು ಸಣ್ಣಗ ಕಡ್ದ ಹೊಳ್ಳಿ ಕಾಣಿಸ್ತೀನಿ.
ಕೂಡಿರ್ಬೇಕಂತೇಳಿ ಇಬ್ರು ಗಟ್ಟಿಯಾಗಿ ಪ್ರೀತಿ ಮಾಡೀವಿ. ಆತ ಸಾಯಾಗು ಜೋಡಿಯಾಗಿ ಧೈರ್ಯದಿಂದ ಸಾಯ್ತೀವಿ. ಪ್ರೀತಿ ಮಾಡಿ ಒಂದ್ ಬಳಕ ಸಾವಿಗೂ ಅಂಜುದಿಲ್ಲ.
ಇಷ್ಟೆಲ್ಲ ಮಾತಾಡಿದ್ರು ಮತ್ ನನಗ ಹೊಳಿ ತಿರುಗಿ ಮಾತಾಡ್ತೀಯ. ನೀ ಏನ ಮಾಡಿದ್ರು ನಮ್ಮ ಮಾವನ್ ಜೋಡಿನ ಆಕಿನ ಮದ್ವಿ ಮಾಡ್ತೇನೆ. ಮನಿ ಮರ್ಯಾದೆ ಸಂಬಂಧ ಆಕಿನ ನಿನ್ನ ಕೊಲ್ಲಾಕು ತಯಾರದೇನೆ.
ಮನಿ ಮರ್ಯಾದಂತ ಕಮ್ಮನ್ ಪ್ರೀತಿ ಸಾಯ್ ಹೊಡ್ಯಾಕತಿ. ಆತ ಮನಿ ಮರ್ಯಾದೆ ಸಂಬಂಧ ಕೊಲ್ಲಾಕ ನೀ ತಯಾರಾಗಿರು, ನಮ್ಮ ಪ್ರೀತಿ ಸಂಬಂಧ ನಾವು ಸಾಯಾಕು ತಯಾರಾಗಿರ್ತೀವಿ.
ಊರಾಗ ಸುದ್ದಿ ಬ್ಯಾರೆ ಬೇರೆ ಹೊಂಟಾವ. ಎಲ್ಲಿ ಪಾರು ರಾತ್ರೋ ರಾತ್ರಿ ಅವನ ಜೊತೆ ಓಡಿ ಹೋಗ್ಕೊಳ್ಳೋನ್ ಯಾರಿಗ್ ಗೊತ್ತು? ಸ್ವಲ್ಪ ನೆದರಿಡು.
ನಮ್ಮ ತಂಗಿ ಅವನ್ ಜೋಡಿ ಹೋಗ್ಬೇಕಂದ್ರ 100 ಸಲ ವಿಚಾರ ಮಾಡ್ಬೇಕ. ಯಾಕಂದ್ರ ಅವನ್ ಜೀವನ ಆಕಿನ ಕೈಯಾಗೈತಿ.
ಅಂದ್ರ
ಆಕಿ ಏನಾರ ಅವನ್ ಜೋಡಿ ಓಡಿ ಹೋದ್ಲಂದ್ರ ಅವ ಹಾದಿ ಹೆಣಾಗಿರ್ತಾನ. ಆ ಭಯ ನಮ್ ತಂಗಿಗೈತಿ.
ಸಾಬು, ಅವ್ರಿಬ್ರು ಒಬ್ರಿಕೊಬ್ರು ಪ್ರೀತಿ ಮಾಡ್ಯಾರ, ಒಬ್ರಿಕೊಬ್ರು ಮನಸ್ ಕೊಟ್ಟಾರ. ಇಂಥ ಟೈಮ್ದಾಗ ಅವ್ರು ಇರಾಕು ಹಿಂದ ಮುಂದೆ ನೋಡುದಿಲ್ಲ, ಸಾಯಾಕು ಹಿಂದ ಮುಂದೆ ನೋಡುದಿಲ್ಲ.
ನಮ್ಮ ಮಾತ್ ಮೀರ್ ಅವ್ರ ಏನ್ರ ಅದರ ನಡ್ಸಿದ್ರಂದ್ರ ಅವ್ರನ್ನ ಇರಾಕಂತ್ರು ಬಿಡಂಗಿಲ್ಲ, ಸಾಯೋದು.
ಸಾಯ್ ಹೊಡಿದು ಬಿಡುದು ಮುಂದಿನ ಮಾತ. ಇದು ದ್ವಾರ ಆಗೋಕ್ಕಿಂತ ಮೊದಲ ಇದನ್ನ ಏನಾರ ಮಾಡಿ ಬಗೆಹರಿಸು.
ಇದು ಎಲ್ಲಾ ಬಗೆಹರಿಬೇಕಂದ್ರ ನಮ್ಮ ಮಾವನ ಬರ್ಬೇಕ. ಮಾವ.
ನಿತ್ ಪೆಟ್ಟ ಮೇಲೆ ಬಾ ಅಂದೆಲು, ಈಗ ಮಾವ ನೆನಪಾದ ನಿನಗ?
ಸ್ವಾದ್ರ ಮಾವದಿ, ನಂದು ಪಾರುಂದು ಏನು ವಿಚಾರ ಮಾಡಂಗಿಲ್ಲ ಮಾವ.
ಬರ್ಬರ್ತ ಈಗ ನೀವು ದೊಡ್ಡವರಾದ್ರಿ. ಪಾರುಗ ಲಗ್ನ ಆಗಂದ್ರ ಬರೇ ಸಾಲಿನೇ ಕಲಿತೀನಿ ಅಂತಾಳ. ನನಗ ಒಂದು ತಿಳಿಯಲಾಗ್ಯದ, ಏನ್ ಅರ್ಥ ಅನ್ನೋದೇ ನಂಗೆ ತಿಳಿಯಲಾಗ್ಯದ ಇದ್ರ.
ಮಾವ, ಸಿಟ್ಟಿಗೆ ಯಾಕೆ ಬರ್ತಿ? ಇವತ್ತಿಲ್ಲ ನಾಳೆ ಆಕಿ ನಿನ್ನ ಮದ್ವೆ ಯಾಕದಾಳ, ಏನೋ ತಿಳಿಯಾರ ಕಂದಿರ್ಬೇಕ.
ಇವತ್ತ ನಾಳೆ ಇವತ್ತ ನಾಳೆ ಅನ್ಬೇಡ. ಆಕಿಗೆ ನನಗ ಆಗು ಮನಸ್ಸರ ಇಲ್ಲಿ ಕೇಳು. ಇವತ್ತ ನಾಳೆ ಇವತ್ತ ನಾಳೆ ಅನ್ಬೇಡ್ರಿ, ಪಕ್ಕ ಏನಾರ ಕೇಳ್ಕೊಂಡು ಹೇಳ್ಬಿಡು ನನಗೆ.
ಹೇಳಾಕ ಹೇಳಾಕ ಏನೈತಿ ಮಾಮ, ಆಕಿ ನನ್ನಾಗ ನಾ ಹೇಳಾಕತ್ತೀನಿಲ್ಲ, ಇವತ್ತಲ್ಲ ನಾಳೆ ಆಕಿನ ಗಂಡ ನೀನ.
ನಿನ್ನ ಮಾತಿನ ಮೇಲೆ ನನಗ ನಂಬಿಕೆ ಬರ್ಲಾಗ್ಯದ. ನಾ ಪಾರುನ್ ಸಂಗಾಟೆ ಮಾತಾಡ್ತೀನಿ ತೋ.
ಮಾವ ಆದವ ಮನಿತನ ಬಂದೇನ್, ನೀರ್ ಕೊಡ್ಬೇಕನ್ನೋ ಪದ್ಧತಿಯಲ್ಲಿ ಮಾರಿ ಆ ಕಡೆ ಮಾಡ್ಕೋತಿ.
ಮಾವ ಅಂತ ಬಂದ್ರ ಚಂದಂಗು ಮಾತಾಡ್ತೀನಿ, ಹಂಗ ನೀರು ತಂದ್ ಕೊಡ್ತೀನಿ. ಮದ್ವಿ ವಿಷಯಕ್ ಬಂದ್ರ ನಿನ್ನ ಮಾರಿ ಸಹ ನೋಡಂಗಿಲ್ಲ.
ನನ್ನ ಮದ್ವೆ ಅಲ್ಲದೆ ಮತ್ ಯಾರಿಗ ಆಗ್ಬೇಕತ್ತಿ? ಯಾರಿಗಾರ ಪ್ರೀತಿ ಗೀತಿ ಮಾಡಿ ಏನ?
ಯಾಕ ನಿನಗ್ ಗೊತ್ತಿಲ್ಲನೆ? ಗೊತ್ತಿಲ್ಲ ಅಂದ್ರೆ ನಮ್ಮ ಅಣ್ಣನ್ ಕೇಳು, ಎಲ್ಲ ಹೇಳ್ತಾನ.
ನನ್ನ ಮುಂದ ಆಡಿ ಬೆಳೆದಂತ ಕೂಸ್ ನೀವು ನನಗೆ ಇದ್ರ ಮಾತಾಡಂಗ ಅದೇನ ನೀ?
ಮತ್ತೇನ್ ಮಾವ, ನನ್ ಮದ್ವೆ ಹಾಕಿನ ಅಂತ ಹೇಳ್ತಿಲ್ಲ, ನಿನ್ ವಯಸ್ಸಲ್ಲಿ ನನ್ ವಯಸ್ಸಲ್ಲಿ ಅಷ್ಟು ತಿಳಂಗಿಲ್ಲ.
ನಿಮ್ಮವ್ವ ಸಣ್ಣಕ್ಕಿದ್ದಾಕ್ರ ತೊಟ್ಟಲ್ಕ ಬಾಸಿಂಗ್ ಕಟ್ಟಾಳ, ಅಕ್ಕನ್ ಮಗಳ ಅಂತೇಳಿ ಮಾಡ್ಕೋಬೇಕಂದ್ರ ನೀ ಹಿಂಗ್ ಮಾಡ್ಲತ್ತಿ ಏನ?
ಮಾತ್ ಕೊಟ್ಟಕ್ಕೆ ನಮ್ಮವ್ವ, ಈಗ ಆಕಿ ಇಲ್ಲ. ಒಂದ್ ಮಾತ್ ಹೇಳ್ತೀನಿ ನೋಡ್ ಮಾವ, ನಾ ಅಂತೂ ನಿನ್ ಮದ್ವೆ ಹಾಕಂಗಿಲ್ಲ.
ಆಟ ಹಚ್ಚಿ ಏನ? ನಂಗ್ ಲಗ್ನ ಆಗುದಿಲ್ಲ ಅಂತ ಹೇಳಿ ನಿಮ್ಮ ಅಣ್ಣ ಹೇಳ್ತಾನ, ನೀನೇ ನಾನು ಹೇಳ್ತತ್ತ. ನೀರೇ ನಂಗ ಲಗ್ನ ಆಗುದಿಲ್ಲತ್ತಿ, ಅದ್ ಏನ್ ಆತ ನಾನು ನೋಡ್ತೀನಿ.
ಅಷ್ಟು ಒತ್ತಾಯದಿಂದ ನೀ ನನ್ ಮದ್ವೆ ಆದೆ ಅಂದ್ರ ಮದ್ವೆ ದಿನ ನನ್ ಹೆಣ ನೋಡ್ತೀರಿ.
ಶಿವು, ಪಾರೋರ್ ಸಾದ್ರ ಮಾಮನ ಆಕಿದು ಒಂದು ಮದ್ವೆ ವಿಚಾರ ಮಾಡ್ಯಾರ, ನೀನ್ ವಿಚಾರ ಮಾಡಿವು?
ಪಾರೂರ್ ಸ್ವಾದ್ರ ಮಾವನ್ ಬಂದಾನ, ಆಕಿದು ಒಂದು ಮದ್ವೆ ಮಾಡ್ತಾರತ್ತ, ನಿಂಗ್ಯಾರು ಹೇಳಿದ್ರ?
ಸಾಬು ಮತ್ತ ಅವ್ರ ಮಾವ ಮಾತಾಡೋದು ನಾನು ಕಿವ್ಯಾಗ ಕೇಳಿನು. ನೀ ಈಗ
ಲೇ, ಅವ್ರವ್ರು ಏನ್ರ ಮಾತಾಡ್ಲಿ, ಆದ್ರ ಪಾರು ನಾನು ಹೆಂಗದೈತಿ ನಿನಗೆ ಗೊತ್ತೈತಿಲ್ಲ. ಇವತ್ತಲ್ಲ ನಾಳೆ ಆಕಿನ ನನ್ನ ಹೆಂಡತಿ, ನಾನು ಆಕಿನ ಗಂಡ. ಯಾರೇನೋ ಅಡ್ಡಾದ್ರು ನಮ್ಮಿಂದ ಯಾರೂ ತಪ್ಸಕ್ ಸಾಧ್ಯನೇ ಇಲ್ಲ.
ನೀ ಎಲ್ಲ ಹಿಂಗಂತಿ, ಆಕಿನವ್ರ ಮನೆ ಮಂದಿ ಮಾತು ಕೇಳ್ಬೇಕಲ್ಲ.
ನಿನಗೇನು ಗೊತ್ತೈತಿ? ಮನಿ ಮಂದಿಕ್ಕಿಂತ ಹೆಚ್ಚಿಗೆ ನಾನು ಹಚ್ಕೊಂಡಾಳ, ಮನಿ ಮಂದಿಕ್ಕಿಂತ ಹೆಚ್ಚು ಜೀವನ ನನ್ನ ಮ್ಯಾಗ ಅದಾಳ. ನನ್ನ ಮಾತು ಆಕಿ ದಾಟಲ್ಲ, ಆಕಿ ಮಾತು ನಾ ದಾಟಲ್ಲ. ಇವತ್ತಲ್ಲ ನಾಳೆ ಆಕಿ ನಾನು ಮದುವೆ ಆಗಿ ತೋರಿಸ್ತೀವಿ.
ನನ್ನ ಮುಂದೆ ಮಾತಾಡಿದ ಆಕಿನ ಮುಂದೆ ಸ್ವಲ್ಪ ಮಾತಾಡ, ಆಕಿಗೂ ಧೈರ್ಯ ಬರ್ತೈತೆ ಸ್ವಲ್ಪ.
ಹೆಂಗೆ ಭೇಟಿ ಆಗೋದು? ಮಾರಿ ನೋಡಿ ಭಾಳ ದಿನ ಆತ. ಮನಿ ಸಮೀಪ ಹೋದ್ರ ಅವ್ರ ಅಣ್ಣ ಇರ್ತಾನೆ, ಸುಮ್ಮನೆ ಜಗಳಕ್ಕೆ ಮಲ. ಭೇಟಿ ಆದ್ನಂದ್ರ ಪಾರು ಬಾ ಅಂತ ಹೇಳ್ತೆ.
ಅವ್ರ ಅಣ್ಣ ಗಂಜಿ ಕುಂದ್ರಾಕತ್ರ ನೀವು ಸತ್ರು ಮದುವೆ ಆಗೋದಾಗಲ್ಲ. ಸ್ವಲ್ಪ ಧೈರ್ಯ ತಗೋ, ಆಕಿಗೂ ನಾ ಹೇಳ್ತೀನಿ.
ಅಕ್ಕಿ ಸ್ವಾದ್ರ ಮಾವ ಮದುವೆ ಅಕ್ಕನ, ಅದು ನನ್ನ ಪಾರು. ಏ ಪಾರು,
ನಮ್ಮ ಮಾವ ಊರಿಂದ ಬಂದಾನ, ಈಗವ ನನ್ ಮದ್ವೆ ಹಾಕಿನ ಅಂತ ಹೇಳಕತ್ತಾನ. ನನಗಂತ ಇಲ್ಲಿ ಇರೋದಾಗಂಗಿಲ್ಲ, ಮೊದಲು ಇಲ್ಲಿಂದ ಹೋಗು ನಡಿ.
ನಿನ್ನ ಜೊತೆ ಬರಾಕ ನಾ ಗಟ್ಟಿದ್ದೀನಿ, ನಾಳೆ ಕಡಿತನ ನೀನ್ ನನ್ನ ಜೊತೆ ಇರ್ತೀಯ?
ಈಗ ನಾವಿಬ್ರು ಗಟ್ಟಿಯಾಗಿ ನಿಂತ್ವಿ ಅಂತಂದ್ರ ಮುಂದ ನಾವಿಬ್ರು ಕೂಡಿರ್ಬೋದು, ಇಲ್ಲಂದ್ರ ನೀವೊಂದ್ ದಿಕ್ಕ ನಾವೊಂದ್ ದಿಕ್ಕ ಹಂಗಾಗತ್ತ.
ಬರೇ ನಿನ್ನ ಇನ್ನು ಮುಂದೆ ಕಣ್ಣೆತ್ತಿ ನೋಡಿದ್ರೆ ನಿಮ್ಮ ಅಣ್ಣ ನಿತ್ತಲ್ಲೇ ಸೀಳ್ತೀನಂದಾನ. ಅಂತದ್ರಾಗ ನಿನ್ ಜೊತೆ ಬಂದೆ ಅಂದ್ರ ಇಬ್ರು ಅನಾಥಕ ಸಾಯ್ದಾಗತ್ತಲ್ಲ.
ಅವ್ರ ಅಂಜಿಕೆ ಹಾಕಾರ ಅಂತೇಳಿ ನೀನ್ ಸುಮ್ ಕುಂದಿರ್ತೇನೆ ಅಂದ್ರ ಹಂಗ್ ದೂರ್ ಮಾಡ್ಕೊಂತೇನೆ.
ಎಲ್ಲಾ ವಿಚಾರಿಸಿ ನೋಡ್ಬೇಕ. ಹಂಗ ನಮ್ಮ ಬುದ್ಧಿ ನಮ್ಮ ಮನಸ್ಸ ಕೈ ಬಿಟ್ಟು ಹೋಯ್ತಂದ್ರ ನಾಳೆ ನಮ್ಮ ಜೀವನ ಕೈ ಬಿಟ್ಟು ಹೋಕದ.
ನಾವಿಬ್ರು ಈಗ ಊರ್ ಬಿಟ್ವಂತಂದ್ರ ಮುಂದ ನಮ್ದು ಚಂದ ಜೀವನ ಐತಿ, ಇಲ್ಲಂದ್ರ
ಆತಳ ಏನಾಗಿದ್ದಾಗ್ಲಿ ನೀ ನಾನು ನಂಬಿದಿ, ನಾ ನಿನ್ನ ನಂಬಿದೀನಿ. ಊರ್ ಬಿಟ್ಟು ಹೋಗೋಣ, ಯಾರೆದುರಾದ್ರು ಇಬ್ರು ಜೋಡಿದ್ದು ಎದುರ್ಸುನು. ಹಾ.
ನಿನ್ನೆ ನಂಬಿ ಇವತ್ತು ಸಂಜೆ ಮುಂದ ನಾ ಬರ್ತೀನಿ, ಕರ್ಕೊಂಡ್ ಹೋಗ್ಬೇಕಾ ನೀ?
ಆತು, ನೀ ಬಾ, ನಾ ಕರ್ಕೊಂಡು ಹೋಗ್ತೀನಿ.
ಕಿಶೆದ ರೊಕ್ಕ ಇಲ್ಲ ಅಂತ ಹೇಳಿ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಏನ್ ತರ್ಬೇಕಾ ಎಲ್ಲಾ ತರ್ತೀನಿ.
ಮನಿ ಬಿಟ್ಟು ಬರಾಗ ಹುಷಾರ.
ನಿನ್ ಸಂಬಂಧ ನಾ ಸತ್ರು ನಂಗ್ ಚಿಂತಿಲ್ಲ.
ಓಡಿ ಹೋಗುನಂತ ಅಂದಾಕಿ, ಈ ಊರ ಬಿಟ್ಟ ಹೋಗುನಂತ ಬಂದಾಕಿ.
ಇಷ್ಟ ನಂಬ್ಯಾಳ, ಮನಿ ಮಂದಿನ ಎದುರು ಹಾಕೊಳಕತ್ತಾಳ. ಇರ್ಲಿ, ಈಕಿನ ಜೋಡಿ ಇದ್ರ ನನಗೇನ್ ಬರ ಇಲ್ಲ.
ಮಲ್ಲಿಗಿ ಹಂಗ ನೀನ.
ಬರೀ ಊರಾಗ ಇರ ಮಾಡ್ತೀನ, ಆಕಿನ ಬೆಟ್ ಮಾಡ್ತೀನಿ.
ಅಣ್ಣ ಬಿಡ್ರಲ್ಲ ಅಣ್ಣ, ಅವ್ನ ಎದಕ್ ಬಡಿಯಾಕತ್ತೀರಿ? ದನ ಬರ್ದಂಗ್ ಬಡಿಯಾಕತ್ತೀರಲ್ಲ, ಅವ ಅಂತದ್ ಏನ್ ಮಾಡ್ಯಾನ?
ಏನ್ ಮಾಡ್ಯಾನಂತ ಕೇಳ್ತೇನ ಶಿವ, ನೀನು ಮಾತಾಡಕ ಭೇಟಿಗಾಕ ಈ ಮಗ ದಾರಿ ತೋರ್ಸ್ಯಾನಿಲ್ಲ.
ಈಕೆ ಮನ್ಯಾಗ ಅದಾಳ ಇಲ್ಲ ಅಂತ ನೋಡ್ಕೊಂಡು ಹೋಗೋದು, ಆ ಮಗ ಭೇಟಿ ಆಗೋದು, ಬರೀ ಇದ ಮಾಡ್ತೇನೆ.
ಅಣ್ಣ, ಅವನ್ ಮ್ಯಾಗ ಏನ್ರ ಕೈ ಮಾಡೋದ್ ನನ್ ಮೇಲೆ ಆಣೆಗಿತ್ ನೋಡು.
ಏನ ಕೈ ಮಾಡಿದ್ರೆ ಅಣಿ ಹಾಕ್ತ್ಯಾ? ಈ ಮಗನ ಕೊಂದೋಗಿದ್ದೀನಿ, ಅವಾಗ ಏನ್ ಮಾಡ್ತಾನ ನೋಡ್ತೇನೆ.
ಬಾಬೋನ ಕಲ್ಲೋಣ, ಇನ್ನೊಮ್ಮೆ ನಿಮ್ಮ ಮನೆ ಸವಾಸ ಬರಂಗಿಲ್ಲ, ಬಂದಿದ್ದು ಭಾಳ ತಪ್ಪಾಗೈತಿ.
ಇನ್ನೇಮ್ ನಾ ಮನೆ ಕಡೆ ಕಾಲ್ ಹಾಕಿದೆ ಅಂದ್ರ ನಿನ್ನ ಕಾಲ ಕಡಿತೀವಿ ಮಗನ.
ಅವನಿಗೆ ಅನ್ನೋದು ಏನದು, ಮೊದಲು ಈಕಿನ ಹಣ್ಣಗ ಹಣದ ಹತ್ತಿಡ್ಬೇಕು.
ಹಾ, ನಮ್ಮ ಮನಿ ಮೊದಲು ಸುದ್ದಿದ್ದು ಅಂದ್ರ ಮಂದಿಗೆ ಯಾಕೆ ಅನ್ನೋದಾಕತಿ?
ಹೆಂಗೂ ಸ್ವಾದ್ರ ಮಗ ಬಂದನ, ಮಂದಿನ ಕುಡ್ಸುದ್ ಬೇಡ, ಮಂಟಪ ಹಾಕ್ಸುದ್ ಬೇಡ, ಹುಡುಗ ಬಡಗ ಮದಿ ಮಾಡಿ ಕಳ್ಸಿದ್ರ ಆಯ್ತು. ಮಾವ ಊರಿಗೆ ಬಂದನ, ನೀ ಏನ್ ಮಾಡ್ತೀವಿ ಬಿಡ್ತೀವಿ ನನಗ್ ಗೊತ್ತಿಲ್ಲ. ನೀ ಅವನ ಮದ್ವಿ ಆಗಬೇಕ, ಅವನ ನಿನ್ನ ಗಂಡ.
ಅಣ್ಣ, ನಾನು ಶಿವ ಪ್ರೀತಿ ಮಾಡಕತ್ತಿದ್ದ ನಿನಗ ಗೊತ್ತೈತಿ. ಇಷ್ಟೆಲ್ಲಾ ಗೊತ್ತಿದ್ರು ಮಾವನ್ ಜೋಡಿ ನನ್ನ ಮದ್ವಿ ಮಾಡ್ತಿ?
ನೀ ಇಷ್ಟೆಲ್ಲಾ ಮರ್ಯಾದೆ ತೆಗಿಯಾಕತ್ತಿ ಅನ್ನೋ ಸಂಬಂಧ ಮಾವನ್ ಜೊತೆ ನಿನ್ನ ಮದ್ವಿ ಮಾಡುದ.
ಬ್ಯಾಡಣ್ಣ, ನನ್ನ ನಂಬಿ ಶಿವ ಅದನ, ಶಿವನ್ ನಂಬಿ ನಾ ಅದೀನಿ. ನಮ್ಮಿಬ್ಬರನ್ನು ದೂರ್ ಮಾಡಕ್ ಹೋಗ್ಬೇಡಣ್ಣ.
ನಾ ಹೇಳಿದ ಮಾತಿಗೆ ಅವನು ಮರ್ತು ಸುಮ್ಮಿರ್ತಿ ಅಂದ್ರ ನೀನ ಅವನ್ ನೆನಪಿನ್ಯಾಗ ಅದೇನ?
ಅವ್ನ್ ನಂಬಿ ನಾ ಮನಸ್ ಕೊಟ್ಟಿನಿ, ಸಾಯ್ತನಕ ನಾವ್ ನೆನಪಲ್ಲೇ ಇರ್ತೀನಿ.
ಹಿಂಗ ಬಿಟ್ರ ನೀ ಮನಿ ಮರ್ಯಾದೆ ಚೂರ್ ಚೂರ್ ಮಾಡಿ ಅವನ್ ಜೋಡಿನ ಹೋಗಂಕಂತಿ. ನಡಿ ಮನಿಗೆ.
ಅಣ್ಣ.
ನಾ ಬಿಡಣ. ನನಗೆ
ಹಿಂಗ ದರ ದರ ಎಳ್ಕೊಂಬಂದ್ರ ಈಕೇನ್ ನಿನ್ ಮರ್ಯಾದೆ ಉಳ್ಸುದಿಲ್ಲ, ಈಕಿ ಹೋದ್ ಮರ್ಯಾದೆ ಹೊಳ್ಳಿ ಬರುದಿಲ್ಲ. ಮೊದಲಿಕ್ಕಿದ ಮದ್ವಿ ಮಾಡು ಮರ.
ಹಿಂಗ ಬಿಟ್ರೆ ಈಕಿ ಅವನ್ ಜೋಡಿ ಓಡ್ ಹೋಗಂಗ ಕಾಂತಾಳ. ಹೆಂಗೂ ಮಾವ ಬಂದನ, ಅವನ್ ಜೋಡಿ ಗಂಟ ಹಾಕಿ ಕಳಿಸಿ ಬಿಡ್ತೀನಿ.
ಅಣ್ಣ, ಮಂದಿ ಮಾತ್ ಕೇಳೇನ್ರ ಮಾವನ್ ಜೋಡಿ ನನ್ನ ಮದ್ವಿ ಮಾಡ್ದೆ ಅಂತಂದ್ರ ನಿಂತ ಬೆಟ್ಟದ ಮ್ಯಾಗ ನನ್ ಹೆಣ ನೋಡ್ತಿ.
ನಿನ್ನ ಮಾತಿನಂಗ ನಾ ಏನ್ರ ಕುಣಿದ್ನಿ ಅಂದ್ರ ಮನಿ ಮರ್ಯಾದೆ ಎಲ್ಲಾ ಮೂಲಿಗಿಟ್ಟ ನಮ್ಮನ್ನ ಮಣ್ಣು ಕೊಡಂಗ್ ಕಾಂತೀನಿ.
ಹಾ, ಇಷ್ಟು ತಿಳ್ಕೊಂಡಿಲ್ಲ, ಒಂದು ಮಾತಾಡ್ಲಾರ್ದ ಮಂದಿನೂ ಕೂಡಿಸ್ಲಾರ್ದ ಮೊದಲು ನಿಮ್ಮ ಮಾವನ್ ಜೋಡಿ ಈಕಿನ ಮದ್ವಿ ಮಾಡಿ ಕಳ್ಸ.
ಮಾವನ್ ಜೋಡಿ ಮದ್ವಿ ಮಾಡೋತಕ ಈಕಿನ ಮನ್ಯಾಗ ಕೂಡ ಹಾಕ್ತೀನಿ, ಅಲ್ಲಿ ತಕ ಈಕಿನ ಹೊರಗ ಬಿಡಂಗಿಲ್ಲ. ನಡೆ ಮನಿ.
ಅಣ್ಣ, ಅಣ್ಣ, ಮದ್ವೆ ಮಾಡಬೇಡ ಅಣ್ಣ. ಶಿವ, ನನ್ ಕೊಟ್ಟು ಮದ್ವೆ ಮಾಡೋಣ ಅಣ್ಣ. ಅಣ್ಣ, ಅಣ್ಣ, ಕೂಡ ಹಾಕ್ಬೇಡಣ್ಣ ಅಣ್ಣ. ಶಿವ, ನಾವ್ ಇರೋದ್ ಬೇಡ.
ಯಾರು
ನಾ ಇಲ್ಲೇ ಇದ್ನಂದ್ರ ನನ್ ಸೋದರ ಮಾವ ಕೊಟ್ಟು ಮದ್ವೆ ಮಾಡ್ತಾರ. ಎಲ್ಲಾರು ಹೋಗೋಣ ನಡಿ.
ಬರ್ತಿಯಲ್ಲ, ಕಡಿತನ ಜೋಡಿ ಇರ್ತಿಯಲ್ಲ, ಮತ್ತೆ ಯಾಕೆ ಚಿಂತೆ ಮಾಡೋದು? ನನಗ್ ನೀನು, ನಿನಗ್ ನಾನು ಹಾಕೋದು. ಊರು ಬಿಟ್ಟು ಎಲ್ಲರ ದುಡಿದು ನೀನು ಸಾಕ್ತೀನಿ. ನಡಿ ಹೋಗೋಣ
ಬಾ, ನಿನ್ನೆ ನಂಬಿ ನಾ ಮನಸ್ ಕೊಟ್ಟಿನಿ, ನಿನ್ ಜೋಡಿ ನಾನು ದುಡಿತೀನಿ.
ಬಾ.
ಹೋಗುನು ಓಡಿ ಹೋಗುನು ಹೋಗುನು.
ಹೋಗ್ರಿ ಹೋಗ್ರಿ, ಊರ್ ಬಿಟ್ಟು ಹೋಗಾಕ್ ತಯಾರಾಗಿರಲ್ಲ, ಊರಾಗ ನಿಮ್ಮನ್ನ ಹೊಡೆದು ಕರ್ಕೊಂಡ್ ಬರ್ತೀನಿ. ಎಲ್ಲಿಗೆ ಹೊಂಟಿ? ಏನು ಚಿಂತಿರ್ಲಾರ್ದಂಗ ಅದಿಯಲ್ಲೋ?
ನಾ ಎಲ್ಲಿ ಹೋಗ್ಲಿ, ಆರಾಮ್ ಅದೇನೆ. ಮತ್ತೆಂತ ಮಂದಿ ಸುದ್ದಿ
ಸುದ್ದಿ ಒಯ್ದು ಸುಡು.
ಅಂದ್ರ
ನಿನ್ನ ತಂಗಿ ಹೇಳ್ದಂಗ ಮಾಡ್ಯಾಳ, ಆ ಶಿವ್ಯಾನ್ ಜೊತಿ ಓಡಿ ಹೊಂಟಾಳ.
ತಲೀಲಿ ಕೆಟ್ಟದ ನನ್ಗ. ನಮ್ ತಂಗಿ ನಾನ ನನ್ನ ಕೈಯಾರೆ ಮನ್ಯಾಗ ಕೂಡಿ ಹಾಕಿ ಬಂದಿನಿ.
ತಂಗಿನ ಕೂಡಿ ಹಾಕ್ಬೇಕಂತ ನೀ ವಿಚಾರ ಮಾಡಿ, ಮನಿ ಬಿಟ್ಟು ಓಡಿ ಹೋಗ್ಬೇಕಂತ ಅಕ್ಕಿ ವಿಚಾರ ಮಾಡ್ಯಾಳ. ನಾ ಸುಳ್ಳು ಹೇಳಿದ್ರ ನೋಡ್ ಹೋಗಲ್ಲಿ.
ಅಂತೂ ಆಕಿನ ಹಠನ ಆಕಿ ಸಾಧಿಸಿಲ್ಲಲ್ಲ. ನಿನಗೊಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ನೀ ಏನ್ ಮಾಡ್ತಿ ಬಿಡ್ತೀನಿ ನನ್ಗೆ ಗೊತ್ತಿಲ್ಲ. ಅವನು ಮುಗಿಸ್ಬೇಕು, ಆಕಿನ್ ತಂದು ಮನಿಗೆ ಹಚ್ಬೇಕು.